ಮಂಗಳಾರುತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಅಂಗನಾ ಶ್ರೀದೇವಿಗೆ ಮಧುರಂಗನಾಥನ ಮಡದಿಗೆ. ಅಂಗನಾ ಶ್ರೀದೇವಿಗೆ ಮಧುರಂಗನಾಥನ ಮಡದಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಅಷ್ಟ ಕುಂಕುಮ ಅಷ್ಟಗಂಧವು ಮಹಾರೂರ ಮಲ್ಲಿಗೆ. ಅಷ್ಟ ಕುಂಕುಮ ಅಷ್ಟಗಂಧವು ಮಹಾರೂರ ಮಲ್ಲಿಗೆ. ಭಕ್ತಿಯಿಂದ ಪೂಜಿಸಿದರೆ ಬೇಡಿದ್ವರವನ್ನು ಕೊಡುವಳು. ಭಕ್ತಿಯಿಂದ ಪೂಜಿಸಿದರೆ ಬೇಡಿದ್ವರವನ್ನು ಕೊಡುವಳು. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಪಿಲ್ಲೆ ಪೈಜಣ ಕಾಲ ಕಡಗವು ಗಿಲ್ಲ ಗಿಲ್ಲ ಶಬ್ದವು. ಪಿಲ್ಲೆ ಪೈಜಣ ಕಾಲ ಕಡಗವು ಗಿಲ್ಲ ಗಿಲ್ಲ ಶಬ್ದವು. ಮೆಲ್ಲ ಮೆಲ್ಲನೆ ಹೆಜ್ಜೆ ನಿಕ್ಕುತ ಬರುವ ಮಹಾದೇವಿಗೆ. ಮೆಲ್ಲ ಮೆಲ್ಲನೆ ಹೆಜ್ಜೆ ನಿಕ್ಕುತ ಬರುವ ಮಹಾದೇವಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಶೇಷಗಿರಿಯಲಿ ವಾಸನಾಳುವ ಶ್ರೀನಿವಾಸನ ಪ್ರಿಯಳೇ. ಶೇಷಗಿರಿಯಲಿ ವಾಸನಾಳುವ ಶ್ರೀನಿವಾಸನ ಪ್ರಿಯಳೇ. ಶ್ರೀನಿವಾಸನ ಪ್ರಿಯಳೇ ವನಮಾಲೆನ್ ಹಾಕುತ ಬರುವಳು. ಶ್ರೀನಿವಾಸನ ಪ್ರಿಯಳೇ ವನಮಾಲೆನ್ ಹಾಕುತ ಬರುವಳು. ಮಂಗಳಾರುತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ. ಮಂಗಳಾರತಿ ತಂದು ಬೆಳಗಿರಿ ಅಂಗನಾ ಶ್ರೀದೇವಿಗೆ.